ಬಂಧುಗಳೇ ನಮಸ್ಕಾರ. ನಾನು ಹನುಮಂತ ಮಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲಾಧ್ಯಕ್ಷ. ಈಗ ನಾವು ಬೀದರ್ ಜಿಲ್ಲೆಯ ಔರ ತಾಲೂಕಿನ ಪ್ರಾದೇಶಿಕ ವಲಯ ಅರಣ್ಯ ಸಂತಪುರ್ ಔರಾದನಲ್ಲಿದ್ದೇವೆ. ಯಾಕೆ ನಾವು ಇವತ್ತು ಲೈವ್ ಬಂದಿದ್ದೇವೆ ಅಂದ್ರೆ, ಅರಣ್ಯ ಇಲಾಖೆಯ ಅಧಿಕಾರಿಗಳು ತನ್ನ ಜವಾಬ್ದಾರಿಯನ್ನು ಏನಿರ್ತದೋ ಅದರ ತಕ್ಕಂತೆ ಕೆಲಸ ಮಾಡೋದು ನಮಗೆ ಕಾಣಿಸ್ತಾ ಇಲ್ಲ. ಇವರು ಒಂದು ಪ್ರಭಾವಿ ವ್ಯಕ್ತಿಗಳು, ರಾಜಕಾರಣಿಗಳು, ಶ್ರೀಮಂತರ ಪರವಾಗಿರಂತಂದ್ರ ಕೆಲವೊಂದು ಅಧಿಕಾರಿಗಳು ಕೆಲಸ ಮಾಡ್ತಿದ್ದಿರಬಹುದು ಎಂಬಂತ ಒಂದು ಅನುಮಾನ. ಯಾಕಂತಂದ್ರೆ ನಾವು ಸಾಕ್ಷಿ ಆಧಾರಗಳೇನಂತಂದ್ರೆ, ಇಂಥ ಜಾಗದಲ್ಲಿ ನಿಮ್ಮ ಸರ್ಕಾರಿ ನಿಮ್ದು ಅರಣ್ಯ ಇಲಾಖೆದ ಭೂಮಿದಾಗ ಒತ್ತುವರಿ ಮಾಡಿಕೊಂಡು ಪೆಟ್ರೋಲ್ ಬಂಕ್ ಹಾಕಿದಾರ, ಶಾಲೆ ಕಾಲೇಜುಗಳು ಕಟ್ಟಿದ್ದಾರೆ, ಲೇಔಟ್ ಮಾಡ್ಕೊಂಡು ಏನಾದ್ರೆ ಮಾರಾಟ ಮಾಡ್ತಾ ಇದಾರೆ ಆ ಜಮೀನು, ಅವ್ರ ಬಗ್ಗೆ ಆಕ್ಷನ್ ತಕೋರಿ, ಅದು ಮಾಡಿದಂಥ ಜಾಗ ತೆರವುಗೊಳಿಸ್ರಿ ಅಂತ ನಾವೇನಂತಂದ್ರ ಲಿಖಿತ ರೂಪದಾಗನು ಕೊಟ್ಟಿದ್ದೀವಿ. ಸಾಕ್ಷಿ ಆಧಾರಗಳೇನಂತಂದ್ರೆ ಅಲ್ಲಿ ಹೋಗಿ ನಾವೇ ಇವ್ರಲಿಂದ ಏನಾದ್ರು ಮಾಡ್ಕೊಂಡು ಬರ್ಲಕ್ ಆಗಿಲ್ಲ. ನಾವೇ ಹೋಗಿ ಏನಂತರ ಸ್ಥಳದ ಮೇಲೆ ನಿಂತು ಜಿ ಪಿ ಎಸ್ ಫೋಟೋ ಹುಡ್ಕೊಂಡು ಅಲ್ಲಿ ಲೈವ್ ಇದು ವಿಡಿಯೋ ಮಾಡ್ಕೊಂಡು ಬಂದು ಇವ್ರಿಗೆ ಕೊಟ್ಟಿದಾಗ ಕೂಡ ಏನಂತಂದ್ರೆ ಇವ್ರಲಿಂದ ಏನು ಆಕ್ಷನ್ ತಗೊಳಕ್ ಆಗಿಲ್ಲ. ಆದ್ರೆ ಇವ್ರ ಕೆಲಸ ಏನ್ ಮಾಡ್ತಾ ಇದಾರೆ ಅಂದ್ರೆ ಅಮಾಯಕರು ಅಮಾಯಕರ ಮೇಲೆ ಇವ್ರು ಏನಂತಂದ್ರೆ ಒಂದು ಆ, ಅಧಿಕಾರದ ಒಂದು ದರ್ಪ ತೋರಿಸ್ತಾ ಇದ್ದಾರ. ಇವ್ರು ಎಲ್ಲಿ ಬಿ ತೆರವುಗೊಳಿಸ್ಬೇಕಾಯ್ತು ಅಂತಂದ್ರ ಇವ್ರ ಅರಣ್ಯ ಇಲಾಖೆದಾಗ ಸಾಮಾನ್ಯ ಜನಗಳಿಗೆ ಅಷ್ಟೇ ತೆರವುಗೊಳಿಸಂತ ಕೆಲಸ ಮಾಡ್ತಾ ಇದಾರ. ಅವರಿಗೆ ಬಾರ್ ಬಾರ್ ನೋಟಿಸ್ ಕೊಡೋದು, ಅವರಿಗೆ ತೆರವುಗೊಳಿಸಂತ ಕೆಲಸ ಮಾಡ್ತಾ ಇದಾರ. ಆದ್ರೆ ಪ್ರಭಾವಿ ವ್ಯಕ್ತಿಗಳಿಗೆ ಇಲ್ಲಿ ತನಕ ಏನಂದ್ರೆ ನಾ ಅಂತೂ ನಮ್ಮ ಬೀದರ್ ಜಿಲ್ಲೆದಾಗ ಅಂತ ಯಾರೋ ಇವ್ರು ಮಾಡ್ಯಾರ ಎಂಬಂತದ್ ನಮಗೇನು ಗಮನಕ್ಕೆ ಬಂದಿಲ್ಲ. ಒಂದ್ ವೇಳೆ ಬರ್ತಿತ್ತಂದ್ರ ಪ್ರಭಾವಿ ವ್ಯಕ್ತಿಗಳು ನಾವು ಹಿಂದೆ ನಮ್ದು ಅವ್ರು ಹರ್ಷ ಗುಪ್ತಾ ಡಾಕ್ಟರ್ ನಮ್ದು ಡಿ ಸಿ ಅವ್ರ ಇದ್ದಿನಾಗ ಹೆಂಗ್ ಮಾಡಿದ್ರು ನೋಡ್ರಿ, ರಸ್ತೆ ತೆರವು ರಸ್ತೆ ಮೇಲೆ ಬಂದಂತ ಮನೆಗಳು ತೆರವುಗೊಳಿಸ್ಬೇಕಾದ್ರ ಮೊದಲು ಅವ್ರು ಏನ್ ಮಾಡಿದ್ರು, ಶ್ರೀಮಂತರು ಪ್ರಭಾವಿ ವ್ಯಕ್ತಿಗಳು ಯಾರಿದ್ರ ಫಸ್ಟ್ ಅವ್ರ ಮನೆಗಳು ಏನಂತಾರೆ ತೆರವುಗೊಳಿಸಿದ್ರು, ನಂತರ ಅಮಾಯಕರ ಕಡೆ ಬಂದ್ರು. ಈಗ ಇಲ್ಲಿ ನಮ್ಮ ಅರಣ್ಯ ಇಲಾಖೆದಾಗ ಆಗದೇನೋ ಅಮಾಯಕರಿಗೆ ಏನಂತಂದ್ರೆ ಎತ್ತಂಗಡಿ ಮಾಡಬೇಕು, ಆ ಪ್ರಭಾವಿ ವ್ಯಕ್ತಿಗಳಿಗೆ ಏನಂತಂದ್ರ ಅಲ್ಲಿ ಇವ್ರು ಏನಂತಂದ್ರ ಒಂದು ಅವ್ರ ಬೆನ್ನೆಲುಬಾಗಿ ನಿಂತು ಅವ್ರಿಗೆ ಸಪೋರ್ಟ್ ಮಾಡ್ಬೇಕು ಇಂಡೈರೆಕ್ಟ್ ಆಗಿ. ಅಂದ್ರೆ ತ- ಇವ್ರು ಸಾ ಪ್ರತಿ ಆ, ತಿಂಗಳ ಸಂಬಳ ಪಡೆದು ಸಾರ್ವಜನಿಕರ ತೆರಿಗೆ ಹಣದಾಗ ಇವ್ರು ಮಾಡ್ತಕ್ಕಂಥ ಕೆಲಸ ಏನಂತಂದ್ರ, ಅಂದ್ರೆ ಎಲ್ಲರೂ ಅಂತ ಹೇಳಲ್ಲ, ಕೆಲವೊಂದು ಅಧಿಕಾರಿಗಳು ಇದ್ದಾರೆ. ಯಾಕಂದ್ರೆ ನಾವು ಪೂರ ಎಲ್ಲಾ ಅಧಿಕಾರಿಗಳಿಗೆ ಕೊಟ್ಟಿಲ್ಲ, ಕೆಲವೊಂದು ಅಧಿಕಾರಿಗಳಿಗೆ ನಾವು ಕೊಟ್ಟಾಗ ಆ ಅಧಿಕಾರಿ ಏನಂತಂದ್ರೆ ಮಾಡ್ಲಿಲ್ಲ ಮಾಡಿಲ್ಲ ಅಂತ ಒಬ್ಬರಿಬ್ಬರು ಇದ್ರು ಅಂತಂದ್ರೆ ಇವತ್ತು ಇಲಾಖೆಗೆ ಕೆಟ್ಟ ಹೆಸರು ಬರಂತದೇನಂತಂದ್ರ ಆ ಬ- ಬ- ವಾತಾವರಣ ಆಗ್ಯದ. ಹಲೋ ಹಲೋ, ನಮಸ್ಕಾರ, ಯಾರು? ಸರಿ ಆಯ್ತು, ನಾನು ಲೈವ್ದಾಗಿದ್ದ ಒಂದು ಅರ್ಧ ಗಂಟೆ ಬಿಟ್ಟು ಮಾತಾಡಿದ್ದಾರೆ.
ಈ ರೀತಿ ಆಗಿದ್ದ ಘಟನೆಗಳು ಏನಂತಂದ್ರೆ ಇವತ್ತು ನಾವು ನೆನೆಸ್ಕೊಂಡು ಅವರ ತಾಲೂಕದಾಗ ಅಲ್ಲಿ ಡಿ ಎಫ್ ಅವ್ರಿಗಾರ ಕೊಟ್ಟಿದ್ದೇವೆ, ಮತ್ತೆ ಇಲ್ಲಿ ಅವರ ತಾಲೂಕದಾಗ ಏನಂತಂದ್ರೆ ಬಂದು ಕೊಟ್ಟು ಇವ್ರೇನು ಮಾಡ್ತಾರ ಆರ್ ಎಫ್ ಒ ಸರ್ ಅಂತಂದ್ರೆ ನೋಡ್ಬೇಕಾಗ್ಯದ. ಯಾಕಂದ್ರೆ ಒಂದು ಎಕರೆ ಎರಡು ಎಕರೆ ಇದ್ದಿನಂತವ್ರಿಗೆ ಕೂಡಲೇ ಕಾನೂನು ಉಲ್ಲಂಘನೆ ಮಾಡಿ ನಿಯಮ ಬಾಹಿರ ಏನ್ ಇವ್ರದ್ದು ಅರಣ್ಯ ಇಲಾಖೆದೊಂದು ನಿಯಮ ಇರ್ತದ, ನಿಯಮಗಳೇನಂತಂದ್ರೆ ಇವ್ರು ಪಾಲನೆ ಮಾಡ್ಲಾರ್ದನೆ ಅಮಾಯಕರದೇನಂತಂದ್ರ ಪಾಣಿಗಳು ರದ್ದು ಮಾಡ್ತಾರ. ಸಾಕ್ಷಿ ಆಧಾರಗಳು ಕೊಟ್ಟಿಂದ ಏನಂತಂದ್ರೆ ಪ್ರಭಾವಿ ವ್ಯಕ್ತಿಗಳದ್ದು ಅವ್ರಿಗೆ ಏನು ನಾವು ಒಂದು ನೋಟಿಸ್ ಕೂಡ ಏನಂತಾರೆ ಹೋಗಿದ್ದು ನಮ್ಮ ಗಮನಕ್ಕೆ ಬಂದಿಲ್ಲ. ಕೊಟ್ಟಿದ್ದಾರಂತಾರೆ ಅವ್ರಿಗೆ ಇವ್ರದ್ದು ಹೆಂಗೆ ಪಾಣಿ ರದ್ದು ಮಾಡ್ರೆ ಆ ರೀತಿ ಮಾಡಬೇಕಾಗಿತ್ತು. ಆ ರೀತಿ ಇವ್ರು ಪಾಣಿ ರದ್ದು ಮಾಡಿಲ್ಲ. ಯಾಕಂದ್ರೆ ನಾವು ಅವೆಲ್ಲ ಚೆಕ್ ಮಾಡಿ ನೋಡಿದಾಗ ಇನ್ನ ಯಾವ ಸ್ಥಿತಿದಾಗಿದ್ದು ಅದೇ ಸ್ಥಿತಿಯಾಗ ಇನ್ನ ಬಿ ಅಂದ್ರೆ ಅವ್ರ ಮುಂದೆ ಕೆಲಸ ನಡೀತಾನೆ ಇದ್ದಾವೆ ಪ್ರಭಾವಿ ವ್ಯಕ್ತಿಗಳದು. ಅವ್ರಿಗೇನು ಇವ್ರು ಅರ್ಚನೆ ಮಾಡ್ತಾ ಇಲ್ಲ, ಡಿಸ್ಟರ್ಬ್ ಮಾಡ್ತಾ ಇಲ್ಲ. ಆದ್ರೆ ಇವರು ಸ್ಪೆಷಲ್ ಆಗಿ ಏನಂತಂದ್ರೆ ನಮ್ಮ ಬೀದರ್ನಾಗ ಒಂದು ಕೆಲವೊಂದು ಅಧಿಕಾರಿಗಳು ಇದ್ದಾರೆ, ಅರಣ್ಯ ಇಲಾಖೆ ಅಧಿಕಾರಿಗಳು. ಅಮಾಯಕರಿಗೆ ಏನಂತಂದ್ರೆ ಇದು ಮಾಡ್ತಾ ಇದ್ದಾರೆ ಕಡೆಗೆ ಅಂದ್ರೆ ಪ್ರಭಾವಿ ವ್ಯಕ್ತಿಗಳು ಮಾಡ್ತಾ ಇಲ್ಲ. ಇವತ್ತು ನಾವು ಲೆಟರ್ ಕೊಡಾಕ ಬಂದಿರೋ ಉದ್ದೇಶ ಯಾರಿದ್ದಾರೆ ನೋಡ್ತೇವೆ ನಾವು. ಆರ್ ಎಫ್ ಇದ್ದಾರೆ ಆರ್ ಎಫ್ ಅವ್ರಿಗೆ ಕೊಡ್ತಾರೆ ಅಥವಾ ಮತ್ತೆ ಯಾರಿಗಾರ ಕೊಡು ಅಂತಂದ್ರೆ ಅವ್ರು ಯಾರು ತಗೊಳಕ್ ಬರ್ತಾರೆ ಅವ್ರಿಗೆ ನಾವು ಏನದ ಇದ್ರ ಬಗ್ಗೆ ಓದಿ ಹೇಳ ಅವರಿಗೆ ಕೊಡ್ತೇವೆ. ಅಣ್ಣ ಯಾರು ಹತ್ತಾರ ನೋಡ್ರಿ, ಈಗ ಅವ್ರಿಗೆ ತಗೊಂಡಾರಂದ್ರೆ ಬಾ ಅಂದ್ರಿ ಇಲ್ಲಿ
ಮಳೆ ಹೋಗೋದು ಬೇಡ ಸರ್, ಇಲ್ಲೇ.
ಆಫೀಸ್ ತೋರಿಸಿ. ಇಲ್ಲ ಇಲ್ಲೇ ಇಲ್ಲ, ಒಳಗೆ ಹೋಗಂದ್ರೆ ಹೋಯ್ತೇವೆ, ನಮ್ಗೆ ಲೈವ್ ಚಾನಲ್ ಅಂತ ನೀವು ಈ ಕಡೆ ನಿಂದ್ರ, ಅದು ಸೂರ್ಯನ ಕಿರಣ ಇದೆ, ನೀವು ಆ ಕಡೆ ನಿಂದ್ರ, ಅದು ಗಿಡದ ಬಂದು ನಿಂದ್ರ. ತೋರಿಸ್ರಿ ತೋರಿಸ್ರಿ ಈ ಕಡೆ ಎಲ್ಲ ತೋರಿಸ್ರಿ, ಎಲ್ಲಿ ಸ್ವಲ್ಪ ಜನ ಆ ಕಡೆ ಈ ಕಡೆ ತೋರಿಸ್ರಿ. ಬಂಧುಗಳೇ, ಈಗ ಒಳಗೆ ಹೋಗಿದ್ದಾರೆ ಅವರು, ಅವ್ರ ಸಿಬ್ಬಂದಿ. ಯಾರು ಲೆಟರ್ ತಗೊಳಕ್ ಬರ್ತಾರಂತ ನೋಡ್ಬೇಕು. ಆರ್ ಎಫ್ ಅವ್ರ ಅಂತ ಕಾಣಿಸಲ್ಲ, ಹೊರಗೆ ಕಾಣಿಸ್ತಾರ ಅವರು. ಆರ್ ಎಫ್ ಹೊರಗೆ ಹೋಗ್ಯಾರ. ಈ ಲೆಟರ್ ತಗೊಂಬರ
ಈಚೆ ಬರ್ರಿ.
ಮೇಡಮ್ ಏನಿಲ್ಲ, ಈಗ ನಾವು ಆರ್ ಎಫ್ ಅವ್ರ ಹೆಸರ ಮೇಲೆ ಒಂದು ಲೆಟರ್ ಕೊಡ್ತಾ ಇದ್ದೀವಿ. ಬಂಧುಗಳೇ, ಜಿಲ್ಲಾ ಆಫೀಸ್ನಾಗೂ ಇವ್ರದ್ದು ಏನು ಡಿ ಎಫ್ ಅವ್ರು ಇರ್ತಾರೆ ಅವ್ರಿಗೂ ಕೊಟ್ಟಿದ್ದೀವಿ. ಈಗ ಅವರ ತಾಲೂಕದಾಗ ಕೊಡ್ತಾ ಇದ್ದೇವೆ. ಇವರಿಗೆ ಮಾನ್ಯ ಪ್ರಾದೇಶಿಕ ವಲಯ ಅರಣ್ಯಾಧಿಕಾರಿಗಳು, ಪ್ರಾದೇಶಿಕ ಅರಣ್ಯ ವಲಯ ಸತ್ಪುರ ಔರಾದ್, ವಿಷಯ ಹತ್ತೊಂಬತ್ತು ನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ಕಂದಾಯ ಇಲಾಖೆಯಿಂದ ತಮ್ಮ ಅರಣ್ಯ ಇಲಾಖೆಗೆ ಹಸ್ತಾಂತರಗೊಂಡ ಸಿ ಮತ್ತು ಡಿ ವರ್ಗದ ಜಮೀನುಗಳಲ್ಲಿ ತಮ್ಮ ಇಲಾಖೆಯಿಂದ ಎನ್ಒಸಿ ಪಡೆಯದೆ ಪಹಣಿ ಪತ್ರಿಕೆ ಮಾಡಿಕೊಟ್ಟಿರುವ ಅಧಿಕಾರಿ ಹಾಗೂ ಸಿಬ್ಬಂದಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಅಕ್ರಮ ಒತ್ತುವರಿಗಳನ್ನು ಕೂಡಲೇ ತೆರವುಗೊಳಿಸುವ ಬಗ್ಗೆ ಅಂತಂದು ನಾವು ದೂರು ಕೊಡ್ತಾ ಇದ್ದೀವಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕೆಆರ್ಎಸ್ ಪಕ್ಷದ ಬೀದರ್ ಜಿಲ್ಲಾ ಘಟಕದ ವತಿಯಿಂದ ಕೆಳಕಂಡ ಗಂಭೀರ ವಿಷಯಗಳನ್ನು ತಂದಿಡಲು ಬಯಸುತ್ತೇವೆ. ಹತ್ತೊಂಬತ್ತು ನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ಕಂದಾಯ ಇಲಾಖೆಯಿಂದ ಸಿ ಮತ್ತು ಡಿ ವರ್ಗದ ಜಮೀನುಗಳನ್ನು ತಮ್ಮ ಅರಣ್ಯ ಇಲಾಖೆಗೆ ಹಸ್ತಾಂತರ ಮಾಡಿರುತ್ತಾರೆ. ಆ ಜಮೀನುಗಳಲ್ಲಿ ಕೆಲವು ಶ್ರೀಮಂತರು, ರಾಜಕಾರಣಿಗಳು ಹಾಗೂ ಪ್ರಭಾವಿ ವ್ಯಕ್ತಿಗಳು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಮರಳು, ಕಲ್ಲು ಗಣಿಗಾರಿಕೆ, ನಿವೇಶನ, ಲೇಔಟ್ ಅಭಿವೃದ್ಧಿ ಕಾರ್ಯ ಮತ್ತು ಮಾರಾಟ ಮಾಡುತ್ತಿದ್ದಾರೆ. ಇದರಲ್ಲಿ ಇದರಲ್ಲಿ ಅತ್ಯಂತ ಗಂಭೀರ ವಿಷಯವೇನೆಂದರೆ, ಮಾನ್ಯ ತಹಸೀಲ್ದಾರರು ಔರಾದ್ ಬಾ ಇವರು ತಮ್ಮ ಇಲಾಖೆಯಿಂದ ಯಾವುದೇ ಎನ್ಒಸಿ ಪಡೆಯದೆ ಕಾನೂನು ಉಲ್ಲಂಘನೆ ಮಾಡಿ ವಿವಿಧ ಇಲಾಖೆ ಮತ್ತು ಸಂಸ್ಥೆಗಳ ಹೆಸರುಗಳಿಗೆ ಪಹಣಿ ಪತ್ರಿಕೆ ಮಾಡಿಕೊಟ್ಟಿರುವುದು. ಯಾಕಂತಂದ್ರೆ ಇವರು ಇಲ್ಲಿ ಕಂದಾಯ ಇಲಾಖೆದವ್ರದ್ದೇನಂತಾರೆ ಈ ರೀತಿ ಕೆಲಸ ನಡೆದಾವ. ಉದಾಹರಣೆಗೆ ಬಲ್ಲೂರ್ಜೆ ಗ್ರಾಮದ ಸರ್ವೆ ನಂಬರ್ ಮೂರರ ಒಟ್ಟು ವಿಸ್ತೀರ್ಣ ಎಂಬತ್ತೊಂಬತ್ತು ಎಕರೆ ಹದಿನೇಳು ಗುಂಟೆ ಹತ್ತೊಂಬತ್ತು ನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ತಮ್ಮ ಅರಣ್ಯ ಇಲಾಖೆಗೆ ಹಸ್ತಾಂತರಗೊಂಡ ಜಮೀನಿದು. ಈ ವಿಷಯ ಈ ಜಮೀನನ್ನು ಮಾನ್ಯ ತಹಸೀಲ್ದಾರರು ಔರಾದ್ ಬಾ ಇವರು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ಒಳಗೆ ತಮ್ಮ ಅರಣ್ಯ ಇಲಾಖೆಯಿಂದ ಯಾವುದೇ ಎನ್ ಒ ಸಿ ಪಡೆಯದೆ ಕೆಳಗಿನ ಕೆಳಗಿನ ಕೆಳಗಿನಂತೆ ಹಂಚಿಕೆ ಮಾಡಿರುತ್ತಾರೆ ಮಾಡಲಾಗಿದೆ. ನೀಡಲಾದ ಸಂಸ್ಥೆ ವಿಸ್ತೀರ್ಣ ಮೊರಾರ್ಜಿ ದೇಸಾಯಿ ಮಾದರಿ ವಸತಿ ಶಾಲೆ ವಿಸ್ತೀರ್ಣ ಎಂಟು ಎಕರೆ ಜೀರೋ ಗುಂಟೆ, ಸ್ವಚ್ಛ ಭಾರತ ಮಿಷನ್ ಗ್ರಾಮೀಣ ಘನ ಮತ್ತು ದ್ರವ್ಯ ತ್ಯಾಜ್ಯ ವಸ್ತು ಘಟ ವಸ್ತುಗಳ ಘಟಕ ಸ್ಥಾಪಿಸಲು ಜೀರೋ ಎಕರೆ ಇಪ್ಪತ್ತು ಗುಂಟೆ, ಸಿಪೆಟ್ ಸಂಸ್ಥೆಯ ಕೌಶಲ್ಯ ಮತ್ತು ತಾಂತ್ರಿಕ ನೆರವು ಕೇಂದ್ರ ಸಿಎಸ್ಟಿಎಸ್ ನಿರ್ಮಾಣ ಮಾಡಲು ಹತ್ತು ಎಕರೆ ಜೀರೋ ಗುಂಟೆ ವಿಸ್ತೀರ್ಣ, ಒಟ್ಟು ವಿಸ್ತೀರ್ಣ ಹದಿನೆಂಟು ಎಕರೆ ಇಪ್ಪತ್ತು ಗುಂಟೆ ಅರಣ್ಯ ಜಮೀನು ಅಕ್ರಮವಾಗಿ ವರ್ಗಾವಣೆ ಮಾಡಿರುತ್ತಾರೆ. ಗಂಭೀರ ಆರೋಪಗಳು. ಅರಣ್ಯ ಇಲಾಖೆಯ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಸದರಿ ಕ್ರಮಗಳ ಕುರಿತು ತಿಳಿದಿದ್ದರೂ ಯಾವುದೇ ಕಾನೂನು ಕ್ರಮ ಕೈಗೊಂಡಿರುವುದಿಲ್ಲ. ಅಕ್ರಮ ದಂಧೆಯಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳ ಸಹ ಅಧಿಕಾರಿಗಳು ಸಹ ಪಾಲುದಾರರು ಇರಬಹುದು ಎಂಬ ಅನುಮಾನ ಜನರಲ್ಲಿ ಮೂಡಿದೆ. ಅರಣ್ಯ ನೆಲದ ನಾಶ, ಪರಿಸರ ಹಾನಿ, ಸರ್ಕಾರಿ ಆಸ್ತಿ ದೋಚಾಟ ನಡೆಯುತ್ತಿದೆ. ಆದ್ದರಿಂದ ಯಾ ತಾವುಗಳು ಮೇಲೆ ತಿಳಿಸಿದ ವಿಷಯಗಳು ಗಂಭೀರವಾಗಿ ಪರಿಗಣಿಸಿ ಹತ್ತೊಂಬತ್ತು ನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ಕಂದಾಯ ಇಲಾಖೆಯ ಇಂದ ತಮ್ಮ ಅರಣ್ಯ ಇಲಾಖೆಗೆ ಹಸ್ತಾಂತರಗೊಂಡ ಸಿ ಮತ್ತು ಡಿ ವರ್ಗದ ಜಮೀನುಗಳಲ್ಲಿ ಶ್ರೀಮಂತರು, ರಾಜಕಾರಣಿಗಳು ಹಾಗೂ ಪ್ರಭಾವಿ ವ್ಯಕ್ತಿಗಳು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಮರಳು, ಕಲ್ಲು ಗಣಿಗಾರಿಕೆ, ನಿವೇಶನ, ಲೇಔಟು ಅಭಿವೃದ್ಧಿ ಕಾರ್ಯ ಮತ್ತು ಮಾರಾಟ ಮಾಡುತ್ತಿರುವವರ ವಿರುದ್ಧ ಹಾಗೂ ತಮ್ಮ ಇಲಾಖೆಯ ತಮ್ಮ ಇಲಾಖೆಯಿಂದ ಯಾವುದೇ ಎನ್ ಒ ಸಿ ಪಡೆಯದೆ ಪಹಣಿ ಪತ್ರಿಕೆ ಮಾಡಿಕೊಟ್ಟಿರುವ ಅಧಿಕಾರಿ ಹಾಗೂ ಸಿಬ್ಬಂದಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಅಕ್ರಮ ಒತ್ತುವರಿಗಳನ್ನು ಕೂಡಲೇ ತೆರವುಗೊಳಿಸಬೇಕೆಂದು ಕೆಆರ್ಎಸ್ ಪಕ್ಷದ ಬೀದರ್ ಜಿಲ್ಲೆ ಘಟಕದ ವತಿಯಿಂದ ಇಂದು ಆಗ್ರಹಿಸ್ತಾ ಇದ್ದೇವೆ. ಏನ್ ಇವ್ರು ಮಾಡ್ತಾರಂತ ನಾವು ಕಾದು ನೋಡ್ಬೇಕಾಗ್ಯದ. ಈಗ ಮೇಡಮ್, ಏನ್ ಹೇಳ್ತೀರಿ ನೀವು ಇದ್ರ ಬಗ್ಗೆ? ಏನಾರ ಬಂಧುಗಳ, ಇದ್ರ ಸರಿ ಡಾಕ್ಯುಮೆಂಟ್ ಸ್ವಚ್ಛಲಾಗಿದೆ, ತರ್ರಿ ಅವ್ ತೋರಿಸ್ರಿ. ಹಿಡ್ಕೊರ್ರಿ. ಇದ್ರ ದಾಖಲೆಯನ್ನು ಕೊಟ್ಟು ಕೊಟ್ಟಿದ್ದೇವೆ ಸ್ನೇಹಿತರೆ, ನೋಡಬಹುದು. ಇದು ಹತ್ತೊಂಬತ್ತು ನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ಕಂದಾಯ ಇಲಾಖೆಯಿಂದ ಅರಣ್ಯ ಇಲಾಖೆಗೆ ಎಷ್ಟೋ ಹೆಕ್ಟರ್ ಭೂಮಿ ಜಮೀನು ಏನಂತಂದ್ರೆ ಇದು ಸಿ ಎನ್ ಡಿ ಲ್ಯಾಂಡ್ ಅಂತ ತಿಳ್ಕೊಂಡು ಅರಣ್ಯ ಇಲಾಖೆ ಕೊಟ್ಟಿದಾರ. ಅದ್ರೊಳಗ ಹದಿ ಎಂಬತ್ತು ಮೂರನೇ ಕ್ರಮ ಸಂಖ್ಯೆ ಬಲ್ಲೂರು ಅಂತ ಹೇಳ್ತದ, ಮೂರನೇ ಸರ್ವೆ ನಂಬರು. ಇದು ಕಾಣಿಸಿರೋದು ಎಂಬತ್ತೊಂಬತ್ತು ಎಕರೆ ಹದಿನೇಳು ಗುಂಟೆ ಜಮೀನು ಏನಂತಂದ್ರ ಆ, ಕಂದ ಸಿ ಎನ್ ಡಿ ಡಿ ವರ್ಗದ ಜಮೀನು ಅಂತಂದು ಹೇಳಿ ಲಿಸ್ಟ್ ಕೊಟ್ಟಿದ್ದಾರೆ. ಇದು ಅರಣ್ಯ ಇಲಾಖೆಗೆ ಕೊಟ್ಟಿದಂತ ಲಿಸ್ಟ್ ಇದು. ಇದು ಕಿ- ವಿಷಯ ಒಂದು ಕಾಣಿಸಿದ್ರೆ ಸಾಕು. ಅದು ಹೈಲೈಟ್ ಮಾಡಿದ ಅದನ್ನ ನೋಡ್ರಿ. ಅದಕ್ಕೆ ಒಂದು ಎರಡು ಪೇಜ್ ತೆಗೀರಿ. ಇರಲಿ, ತಗೊಂಡು ಎರಡನೇ ಪೇಜ್ ಇದು ನೋಡಿ. ಇಲ್ಲ, ಸರಿ ಕಾಣಿಸ್ತದೆ. ಅದು ಹೈಲೈಟ್ ಮಾಡಿದ ಕ್ಲಿಯರ್ ಕಾಣಿಸ್ತದೆ. ಬಂಧುಗಳೇ, ಇದು ಕಂದಾಯ ಇಲಾಖೆಯಿಂದ ಅರಣ್ಯ ಇಲಾಖೆಗೆ ಹಸ್ತಾಂತರಗೊಂಡ ಲೆಟರ್ ಇದು. ಇದು ಅರಣ್ಯ ಇಲಾಖೆ ಕೊಟ್ಟಿದ ಮೇಲೆ ಅರಣ್ಯ ಇಲಾಖೆದವ್ರದೇ ಜಮೀನು ಆಯ್ತದ. ಇದು ನಾವು ಹೇಳ್ತಾ ಇಲ್ಲ, ಕಂದಾಯ ಇಲಾಖೆದವ್ರು ಅರಣ್ಯ ಇಲಾಖೆ ಕೊಟ್ಟಿದ್ದರು. ಅವ್ರು ಕೊಟ್ಟಂತ ಲಿಸ್ಟ್ ಏನಂತ, ಕಂದಾಯ ಇಲಾಖೆದವ್ರು ಕೊಟ್ಟಂತ ಲಿಸ್ಟು ಅದು ಕಂದಾಯ ಇಲಾಖೆದವರೇ ಹೇಳಿದಂಥದ್ದು. ಆ ಇಲ್ಲಿ ಪಾಣಿ ನೋಡ್ಬೋದು, ಕಾಣಿಸುತ್ತೆ ರೀ. ಸರ್ವೆ ನಂಬರ್ ಮೂರು, ಔರಾದು, ಸಂತಪುರು ಹೋಬಳಿ, ಸಂತಪುರು, ಬಲ್ಲೂರು. ಆ, ಮೊರಾರ್ಜಿ ದೇಸಾಯಿಗಾಗಿ ಏನಂತಾರೆ ಇಲ್ಲಿ ಎಂಟು ಎಕರೆ, ಸ್ವಚ್ಛ ಭಾರತ ಮಿಷನ್ಗೆ ಏನಂತಂದ್ರೆ ಇಪ್ಪತ್ತು ಗುಂಟೆ, ಸಿಪೆಟ್ ಕೇಂದ್ರ ಸಂಸ್ಥೆ ಇದಕ್ಕೆ ಅಂದ್ರೆ ಹತ್ತು ಎಕರೆ. ಈ ಜಮೀನು ಏನಂತಂದ್ರೆ ಎನ್ ಒ ಸಿ ಪಡಿಲಾರ್ದನೆ ಏನಂತಂದ್ರೆ ಅರಣ್ಯ ಕಂದಾಯ ಇಲಾಖೆದವ್ರು ಕೊಟ್ಟಿದ್ದಾರೆ.
ಇದು ಎನ್ ಒ ಸಿ ನಾವು ತಗೊಂಡಾಗ ವಲಯ ಅರಣ್ಯ ಅರಣ್ಯ ಅಧಿಕಾರಿಯವರ ಕಾರ್ಯಾಲಯ ಅಂದ್ರೆ ಪ್ರಾದೇಶಿಕ ವಲಯ ಅವರದು, ಇವರೇ ಇವರೇ ಕೊಟ್ಟಿಂದು. ಅದು ಬಂದ್ ಮಾಡ್ರಿ.
ಅನಧಿಕೃತ.
ಏನ್ ಹೇಳ್ತಾರೆ ಇವರು? ಬಲ್ಲೂರ್ಜೆ ಗ್ರಾಮದ ಸರ್ವೆ ನಂಬರ್ ಮೂರರಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಸಿಪೆಟ್ ಸಂಸ್ಥೆಯ ಕೌಶಲ್ಯ ಮತ್ತು ತಾಂತ್ರಿಕ ನೆರವು ಕೇಂದ್ರ ಅಂದರೆ ಸಿ ಎಸ್ ಟಿ ಎಸ್ ಸ್ಥಾಪನೆ ಮಾಡಲು ಈ ಕಚೇರಿಯಿಂದ ನಿರಾಕ್ಷೇಪಣೆ ಪತ್ರ ನೀಡಿರುವುದಿಲ್ಲ ಎಂದು ಈ ಮೂಲಕ ತಿಳಿಸಿ. ಅಂದ್ರೆ ನಾ ಆರ್ ಟಿ ಐದ ಹಕ್ನಾಗ ನಾವು ಕೊಟ್ಟಿಲ್ಲ ಅಂತಂದು ಅರಣ್ಯ ಅಧಿಕಾರಿ ಆರ್ ಎಫ್ ಅವರೇ ಬರೆದು ಹೇಳ್ಯಾರ. ಇವ್ರು ಅಲ್ದೇನೆ ಅದ್ರ ಒಂದಿನ ನೋಡ್ರಿ ಹೇಳ್ತೀನಿ. ಆ, ಇದ್ರಾಗನು ಅವರ ತಾಲೂಕದ ತಹಸೀಲ್ದಾರ್ಗೆ ಕೇಳಿದೆ ನಾನು, ಸರ್ ಬಲ್ಲೂರ್ ಜ ಇದ್ರಾಗ ಏನಂತಾರೆ ನೀವೇನು ಅದು ಸಿಪೆಟ್ ಕೇಂದ್ರ ನಿರ್ಮಾಣ ಮಾಡ್ತಾ ಇದ್ರಿ, ಸಿಪೆಟ್ ಕೇಂದ್ರ ನೀವಿನ ಇದು ಮಾಡ್ಲಾಕ ನಿರ್ಮಾಣ ಮಾಡ್ಲಾಕ ಅವ್ರಿಗೆ ಹತ್ತು ಎಕರೆ ಜಮೀನು ಏನಂತಂದ್ರೆ ಕೊಡ್ಲಾಕ ಅರಣ್ಯ ಇಲಾಖೆಯಿಂದ ನೀವೇನಂತಂದ್ರ ಪಡೆದ್ರಿ ನೀವು ಎನ್ ಒ ಸಿ ಅಂತ ಕೇಳಿದಾಗ ಅವರು ಕೂಡ ಅದೇ ಹೇಳ್ತಾರೆ. ಯಾರು ನೋಡ್ರಿ, ಆ, ತಹಸೀಲ್ ಕಾರ್ಯಾಲಯ ಅವರದು, ತಹಸೀಲ್ದಾರ್ ಅವರೇ ಇದು ಮಾಡಿದದ, ಅವರು ಅದೇ ಹೇಳ್ತಾರೆ. ಬಲ್ಲೂರ್ಜೆ ಗ್ರಾಮದ ಸರ್ಕಾರಿ ಗ್ರಾಮೀಣ ಭೂಮಿ ಸರ್ವೆ ನಂಬರ್ ಮೂರು ಸ್ಟಾರ್ ಮೂರು ರಲ್ಲಿ ಸಿ ಆ, ಇವ್ರು, ಹಾ. ಭಾರತ ಸರ್ಕಾರದ ಸಿಪೆಟ್ ಸಂಸ್ಥೆಯ ಕೌಶಲ್ಯ ಮತ್ತು ತಾಂತ್ರಿಕ ನೆರವು ಕೇಂದ್ರ C C S T S ಸ್ಥಾಪನೆಯ ಪ್ರಸ್- ಪ್ರಸ್ತಾವನೆ ಪೂರ್ವದಲ್ಲಿ ಪ್ರಸ್ತಾವನೆ ಪೂರ್ವದಲ್ಲಿ ಯಾವುದೇ ಅರಣ್ಯ ಇಲಾಖೆಯಿಂದ ಯಾವುದೇ ನಿರಾಕ್ಷೇಪಣೆ ಎನ್ ಒ ಸಿ ಪತ್ರ ಪಡೆಯ ಪಡೆಯ ಪಡೆದಿರುವುದಿಲ್ಲ ಎಂದು ಈ ಹಿಂಬರಹ ಮೂಲಕ ತಿಳಿಸಲಾಗುತ್ತಿದೆ. ಅವರು ಕೂಡ ಏನಂದ್ರೆ ನಾವು ಸಿಪೆಟ್ ಕೇಂದ್ರ ಇದು ಮಾಡ್ಲಾಕ ಆ, ನಾವು ಹಿಂಬರಹ ಕೊಟ್ಟಿಲ್ಲ ಅಂತ ಹೇಳ್ತಾರ. ಮುಂದೆ ಬಂದು ಏನ್ ಮಾಡ್ತಾರ? ಸರಿ ಆಯ್ತು, ಅದಕ್ಕಂದ್ರೆ ಕೊಟ್ಟಿಲ್ಲ. ಒಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲೇನ್ ಮಾಡ್ತಾನ, ಬಗರ್ ಹುಕುಂ ಸಾಗುವಳಿದೊಂದು ಏನ ಯೋಜನೆ ಇದೆ, ಅದರ ಅಡಿದಾಗ ಏನಂತಂದ್ರೆ ಅವರು ಭೋಗ ಸಾಗುವಳಿ ಮಾಡ್ಕೋತ ಸುಮಾರು ದಶಕಗಳಿಂದ ಸಾಗುವಳಿ ಮಾಡ್ಕೋತ ಬಂದಾರ. ನಮೂನೆ ಐವತ್ಮೂರು ಸ ಅಕ್ರಮ ಸಕ್ರಮದಡಿ ನಮೂನೆ ಐವತ್ಮೂರು ಐವತ್ತು ಆ, ಏಳರಲ್ಲಿ ಅರ್ಜಿ ಸಲ್ಲಿಸಿರೋರ. ಅವ್ರಿಗೇನಂತ ಇವ್ರು ಕೊಡ್ತಾರ, ತಗೋರಿದ್ರ ಬಲ್ ತಗೋರಿದ್ದು ಹಿಂಬರ ನೀಡಿದದ. ಔರಾದ್ ಬಿ ತಾಲೂಕಿನ ಬಲ್ಲೂರು ಜೆ ಗ್ರಾಮದ ಭೂಮಿ ಸರ್ವೆ ನಂಬರ್ ಮೂರರಲ್ಲಿ ವಿಸ್ತರಣೆ ಮೂರು ಎಕರೆ ಮೂವತ್ತೈದು ಗುಂಟೆ ಜಮೀನಿನಲ್ಲಿ ಅಕ್ರಮವಾಗಿ ಸಾಗುವಳಿ ಮಾಡುತ್ತಿರುವ ಮಾಡುತ್ತಿರುವುದನ್ನು ಸಕ್ರಮಗೊಳಿಸಲು ನೀವು ನಮೂನೆ ಐವತ್ತ್ ಮೂರರಲ್ಲಿ ಅರ್ಜಿ ಸಲ್ಲಿಸಿರುವ ಅರ್ಜಿಯನ್ನು ಪರಿಶೀಲಿಸಿ ವರದಿ ಸಲ್ಲಿಸಿದ್ದು, ಈ ಜಮೀನು ಅರಣ್ಯ ಇಲಾಖೆಯ ಜಮೀನಾಗಿರುತ್ತದೆ. ಸಲ್ಲಿಸಿರುವ ಅರ್ಜಿ ಅರ್ಜಿಯನ್ನು ಕರ್ನಾಟಕ ಭೂ ಕಂದಾಯ ಅಂದ್ರೆ ಇವರು ಇದರ ಪ್ರಕಾರ ಅಂದ್ರೆ ನಾವು ಅದು ಇದು ಮಾಡಿದ ರಿಜೆಕ್ಟ್ ಮಾಡಿದೇವೆ ಅಂತಂದು ಹೇಳ್ತಾ ಇದ್ದಾರೆ. ಅಂದ್ರೆ ಅರಣ್ಯ ಭೂಮಿ ಅದಂತಂದು ಇದು ರಿಜೆಕ್ಟ್ ಮಾಡ್ತಾರೆ. ಅಂದ್ರೆ ಸಿಪೆಟ್ ಕೇಂದ್ರಕ್ಕ ಹತ್ತು ಎಕರೆ ಅಂದ್ರೆ ಎನ್ ಒ ಸಿ ತಗೊಂಡಿಲ್ಲ, ಇದಕ್ಕೂ ಅಂದ್ರೆ ಎನ್ ಒ ಸಿ ತಗೋಬೇಕಾಗಿತ್ತು. ಇದಕ್ಕೇನಂತಂದ್ರ ಈ ಮಾನ್ಯ ತಹಸೀಲ್ದಾರ್ ಅವರು, ಅವರ ತಹಸೀಲ್ದಾರ್ ಅವರು ಡಿ ಸಿ ಅವರಿಗೆ ಏನಂದ್ರ ವರದಿ ಮಾಡ್ತಾರ ಅವರು, ಇದು ಅರಣ್ಯ ಇಲಾಖೆ ಜಮೀನದ ಸರ್ ಅಂತಂದು ಅವ್ರ ಏನಂತಾರೆ ವರದಿ ಮಾಡ್ತಾರ. ಆ ವರದಿ ಮಾಡಿದ ಕಡೆಗೆ ಏನ್ ಮಾಡ್ಯಾರ ಅಂತಂದ್ರೆ ಅವ್ರ ವರದಿ ನೋಡ್ಕೊಂಡು ಜಿಲ್ಲಾಧಿಕಾರಿಗಳೇನಂತಾರೆ ಅದಕ್ಕೆ ರಿಜೆಕ್ಟ್ ಮಾಡಕ್ತಾರ, ಇದು ಅರಣ್ಯ ಜಮೀನದ ಅಂತಂದು ಹೇಳಿ ಅಂದ್ರೆ ಅವ್ರು ರಿಜೆಕ್ಟ್ ಮಾಡ್ತಾರ. ಅಂದ್ರೆ ಈ ರೀತಿ ಒಂದು ತಾಲೂಕಾ ದಂಡಾಧಿಕಾರಿಗಳಂತಂದು ಏನು ತಹಸೀಲ್ದಾರ್ ಅವ್ರಿದ್ದಾರ, ಅವ್ರಿಗೆ ಸ್ವಲ್ಪ ಪ್ರಜ್ಞೆ ಇರಬೇಕು. ಅರಣ್ಯ ಇಲಾಖೆ ಭೂಮಿನ ತಗೋಬೇಕಾದ್ರೆ ಒಂದು ಕಾನೂನು ಒಂದು ನಿಯಮ ಮಾಡ್ತದ. ಆ ನಿಯಮ ಪ್ರಕಾರ ಏನಂತಂದ್ರ ಅವ್ರ ಮೀಟಿಂಗ್ ಕರಿಬೇಕು, ಇವ್ರಿಗೆ ಏನಂತಾರೆ ಎನ್ ಒ ಸಿ ಕಡೆ ಲೆಟರ್ ಹಾಕ್ಬೇಕು, ಇಂಥ ವಿಷಯ ಕಡೆ ನಮಗೆ ಎನ್ ಒ ಸಿ ಬೇಕಂತ ಇವ್ರಿಗೆ ಲೆಟರ್ ಬರಿಬೇಕು. ಇವ್ರು ಬೇಕಾದ್ರೆ ಇವ್ರ ಅಧಿಕಾರಿಗಳಿಗೆ ಕೇಳ್ಕೊಂಡು ಬೇಕಾದ್ರೆ ಕೊಡ್ತಾರ, ಬೇಡಾದ್ರೆ ಹಿಂಬರ ಕೊಟ್ಟಾಕ್ತಾರ ಅವರು. ಇಂಥ ಕೆಲಸ ಇವ್ರು ಏನು ಮಾಡಿಲ್ಲ. ಅದ್ರ ಕಡೆದು ಅದು ಈಗ ಅಲ್ಲಿ ಆಗ್ತಕ್ಕಂಥ ಇದು ಇದು ಉದಾಹರಣೆ ಕೊಟ್ಟನ ಬಲ್ಲೂರ್ಜೆದು ಉದಾಹರಣೆ ಕೊಟ್ಟೆ ಇಂಥ ಸುಮಾರು ತಾಲೂಕದಾಗ ನಡೀತಾ ಇದ್ದವ. ಇದು ಕೂಡಲೇ ಏನಂತಾರೆ ತಾವು ಪರಿಶೀಲನೆ ಮಾಡಿ ಇದಕ್ಕೇನಂತ ನಿಮ್ದು ಹೈಯರ್ ಆಫೀಸರ್ ಕೊಡ್ರಿ, ಪರಿಶೀಲನೆ ಮಾಡಿ ಆದಷ್ಟು ಬೇಗಿ ಏನ್ ಅಕ್ರಮ ಒತ್ತುವರಿ ಒತ್ತುವರಿಗಳು ಆಗ್ತಾ ಇದ್ದಾವ ಅವು ಕೂಡಲೇ ತೆರವುಗೊಳಿಸಬೇಕು. ಓಕೆ ಮೇಡಮ್, ಈಗ ಇದು ನೀವು ಆರ್ ಎಫ್ ಸರ್ ಯಾವಾಗ ಮುಟ್ತಿದ್ರಿ ಗೊತ್ತಾ? ಸರಿ ಆಯ್ತು ಮೇಡಮ್, ನಾವು ಮತ್ತೆ ಒಂದು ನಾಲ್ಕೈದು ದಿನ ಬರ್ತೇವೆ, ಏನು ಕ್ರಮ ತಗೊಂಡ್ರು ಅಂತ ಮತ್ತೆ ನಾವು ಲೈವ್ ಮುಖಾಂತರನೇ ಬಂದು ಚರ್ಚೆ ಮಾಡ್ತೀವಿ. ಒಂದ್ ವೇಳೆ ಆಯ್ತು ಮೇಡಮ್, ನೀವು ಹೋಗ್ರಿ. ಪರಿಶೀಲನೆ ತಾಲೂಕಾದ್ಯಂತ ಎಲ್ಲೆಲ್ಲ ಅಕ್ರಮ ದಂಧೆಗಳು ನಡೆದವ ನಾವು ಲಿಸ್ಟ್ ಹಚ್ಚಿ ಕೊಟ್ಟಿದ್ದೇವೆ. ಆ ಲಿಸ್ಟ್ಗಳದಾಗ ಎಷ್ಟು ಅಕ್ರಮಗಳು ಒತ್ತುವರಿ ಆಗ್ಯಾವ, ಪ್ರಭಾವಿ ವ್ಯಕ್ತಿಗಳು, ರಾಜಕಾರಣಿಗಳು, ಶ್ರೀಮಂತರು ಏನು ಒತ್ತುವರಿ ಮಾಡ್ಕೊಂಡ್ರ ಆ ಜಾಗಗಳು ಮೊದಲು ತೆರವುಗೊಳಿಸಬೇಕು. ನಂತರ
ಇಲ್ಲ, ಸುಮೇಶ್ ಸರ್ ಬಂದಾರಂತ ಕರ್ಕೊಂಡ್ ಬರ್ತಾರೆ. ಇದು ಬ್ಯಾಂಕಿಂದ ಗಾರ್ಡನ್ ಇವ್ರದ್ದು ತುಕಾರಾಮ್ ಸರ್ ಕೊಡ್ತಾರೆ.
ನಂತರ ಏನ್ ಈ ಅಮಾಯಕರು ಅವ್ರಿಗೆ ಉಪಜೀವನಕ್ಕೆ ನಂತರ ಭೂಮಿ ಇಲ್ದ ಕಡೆದು ಈ ಸರ್ಕಾರಿ ಜಮೀನಿದಾಗ ಸಿ ಎನ್ ಡಿ ಸಿ ಎನ್ D ಜಮೀನಿನಾಗ ಅನಧಿಕೃತವಾಗಿ ಏನು ಒತ್ತುವರಿ ಮಾಡಿಕೊಂಡು ಇವ್ರು ಭೂ ಸಾಗುವಳಿ ಮಾಡ್ತಾ ಇದ್ದಾರ.
ಸುಮೇಶ್ ಸರ್ ಅವ್ರ ಪಿ ಎ ಶಿವಾನಂದ.
ಅದಕ್ಕೆ ಸರ್ಕಾರನೇ ಆದೇಶ ಹೊರಡಿಸ್ಯದ, ಆ, ಈಗ ಇಂತಿಷ್ಟು ವರ್ಷ ಹಿಡ್ಕೊಂಡು ಕೆಲಸ ಮಾಡಂತವ್ರಿಗೆ ಮತ್ತೆ ಸಿ ಎನ್ ಡಿ ಲ್ಯಾಂಡ್ದಾಗ ಅದು ಡೀಮ್ಡ್ ಫಾರೆಸ್ಟ್ ಇದ್ರೂ ಕೂಡ ಅವ್ರಿಗೆ ಏನಂತಂದ್ರ ಮೂರ್ ಎಕರೆಕ್ಕಿಂತ ಒಳಗಿದ್ದಿನವರಿಗೆ ಯಾರು ತೆರವುಗೊಳಿಸ್ಬೇಡ್ರಿ, ಅವ್ರಿಗೆ ಏನು ಡಿಸ್ಟರ್ಬ್ ಮಾಡಬೇಡ್ರಿ. ಅವ್ರಿಗೆ ಏನಂತಂದ್ರ C N D C N D ಜಮೀನ್ ಇದ್ರು ಅದು ತಗೋ ವಾಪಸ್ ತಗೋಬೇಕಂತಂದು ಸರ್ಕಾರ ಒಂದು ಆದೇಶ ಮಾಡಿ ಆ ಆದೇಶ ಮುಖಾಂತರ ಏನಂದ್ರ ಆ ಜಮೀನ್ ಅಂದ್ರೆ ವಾಪಸ್ ತಕೊಂಡು ಈ ಭೂ ಭೂ ಸಾಗುವಳಿದಾರರಿಗೆ ಏನಂತಂದ್ರ ಇವರು ಸಾಗುವಳಿ ಚೀಟಿ ಕೊಡ್ಬೇಕು. ಆ ಕೆಲಸ ಮಾಡ್ತಾ ಇಲ್ಲ ಇವ್ರು. ಇವ್ರು ಟಾರ್ಗೆಟು ಅಮಾಯಕರಿಗೆ ಟಾರ್ಗೆಟ್ ಮಾಡ್ತಾರ. ಇದೇನಂದ್ರೆ ನಾವು ತಡೆಯುವಂತ ಕೆಲಸ ಮಾಡ್ತೇವೆ. ಒಂದ್ ವೇಳೆ ಇವರು ಅದ್ರ ಬಗ್ಗೆದಾಗ ಇವರು ಸೂಕ್ತವಾದ ಕಾನೂನು ಕ್ರಮ ತೆಗೆದುಕೊಳ್ಳಲಿಲ್ಲ ಅಂತಂದಾಗ ನಾವು ಇದೇ ಆಫೀಸ್ ಮುಂದ ನಾವು ಅನಿರ್ದಿಷ್ಟ ಅವಧಿ ಏನಂತಂದ್ರೆ ಧರಣಿ ಸತ್ಯಾಗ್ರಹ ಮಾಡ್ಬೇಕಾಯ್ತದ ಅಂತಂದು ಹೇಳಿ ಇವತ್ತಿನ ಲೈವ್ ಮುಗಿಸ್ತೇವೆ. ಜೈ ಹಿಂದ್, ಜೈ ಕೆ ಆರ್.